ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ
ಸಿದ್ಧ್ಯರ್ಥಂ ಪೂಜಿತೋ ಯಃ
ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಿತಮಕರ
ಸಮರ್ಪಯಾಮಿ. ಶುಭ್ರವರ್ಣಾಂ ಸುನೇತ್ರಾಂ ವರದಕಲಶೋದ್ಯತ್ಸೋತ್ಫಲಾಭೀತ್ಯಭೀಷ್ಟಾಂ ವಿಧಿಹರಿಹರರೂಪಾಂ ಸೇತುಕೋಟೀರಚೂಡಾಂ ವರದಕೂಲಾಂ ಜಾಹ್ನವೀಂ ನಮಾಮಿ.
ವಸುಧಾ ಭಾಗೀರಥೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅಗ್ನಿಂ ಪ್ರಜ್ವಲಿತಂ
ವಂದೇ ಜಾತವೇದಂ ಹುತಾಶನಂ ಸುವರ್ಣವರ್ಣಮದಲಂ ಸಮಿದ್ಧಂ ವಿಶ್ವತೋಮುಖಂ.
ಯಜ್ಞೇಶ್ವರಾಯ ನಮಃ. ನಮಃ ಸೂರ್ಯಾಯ
ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ.
ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಯಜ್ಞೇಶ್ವರನ ದಿವ್ಯವಾದಂತಹ ಸನ್ನಿಧಾನದಲ್ಲಿ ಆದಿತ್ಯಾದಿ ನವಗ್ರಹರನ್ನ ಆರಾಧಿಸಿಕೊಂಡಿದ್ದೇವೆ. ಆ ಆದಿತ್ಯಾದಿ ನವಗ್ರಹರಿಗೆ ಗ್ರಹಮಂಡಲವನ್ನು ರಚಿಸಿಕೊಂಡು ಆಗ್ನೇಯ ದಿಗ್ಭಾಗದಲ್ಲಿ ಸ್ವಸ್ತಿಕಾರಾಧನೆಗಳನ್ನು ಮಾಡಿಕೊಂಡು ಈಶಾನ್ಯ ಭಾಗದಲ್ಲಿ ಕಲಶ ಮಧ್ಯಗಳಲ್ಲಿ ಸಪ್ತ ತೀರ್ಥಗಳನ್ನು ಆರಾಧಿಸಿಕೊಂಡು ಆದಿತ್ಯಾದಿ ನವಗ್ರಹರ ಆವಾಹನೆಯನ್ನು ಮಾಡಿಕೊಂಡು ಆ ಕಲಶ ಮಂಟಪದಲ್ಲಿ ಪೂಜಾರಾಧನೆಯನ್ನು ಮಾಡಿಕೊಂಡಿದ್ದೇವೆ. ಹಾಗೆಯೇ ಅಗ್ನಿ ಮಧ್ಯದಲ್ಲಿ ಆದಿತ್ಯಾದಿ ನವಗ್ರಹರಿಗೆ ಇಷ್ಟವಾಗಿರತಕ್ಕಂತಹ ಸಮಿತ್ತುಗಳಿಂದ ದ್ರವ್ಯಾಹುತಿಯನ್ನ ಮಾಡಿಕೊಂಡು ನೈವೇದ್ಯ ತುಪ್ಪಗಳಿಂದ ದ್ರವ್ಯಾಹುತಿಯನ್ನು ಕೊಟ್ಟು ಯಜ್ಞದ ಫಲಪೂರ್ಣಾಹುತಿಯನ್ನ ಈ ಮೂರೂ ಕಡೆಗಳಲ್ಲಿ ಮಹಾಮಂಗಳಾರಾಧನೆಯನ್ನು ಮಾಡಿಕೊಂಡಂತಹ ಈ ಕಾಲ ದೇವರ ಪ್ರಸನ್ನ ಕಾಲ ಎಂಬುದಾಗಿ ಕರೆದಿದೆ. ಪ್ರಸನ್ನ ಕಾಲದಲ್ಲಿ ಪ್ರಸನ್ನ ಚಿತ್ತದಲ್ಲಿರತಕ್ಕಂತಹ ಪರಮಾತ್ಮನಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿಕೊಳ್ಳುವಂತಹ ಪ್ರಾರ್ಥನೆ. ದುಷ್ಟಾರಿಷ್ಟ ಸಮಾಯಾತೆ ಕರ್ತವ್ಯಂ ಗ್ರಹ ಶಾಂತಿಕಂ ಎಂಬುದಾಗಿ. ಹೇಗೆ ಅಂತ ಕೇಳಿದರೆ, ಯಾವುದೇ ಒಂದು ಆಪತ್ತಿನ ಕಾಲದಲ್ಲಿ ಕರ್ತವ್ಯಂ ಗ್ರಹ ಶಾಂತಿಕಂ ಮಾಡಲೇಬೇಕು, ಕರ್ತವ್ಯವಾಗಿ ಮಾಡಲೇಬೇಕು, ಮಾಡಿದ್ರು ಆದೀತು ಮಾಡದಿದ್ರು ಆದೀತು ಮಾಡಲೇಬೇಕು. ಗ್ರಹ ಯಜ್ಞವನ್ನ ಮಾಡಿಸಿಕೊಳ್ಳಬೇಕು ಎಂಬುದಾಗಿ ಶಾಸ್ತ್ರಗಾರರ ನಿರ್ಣಯವನ್ನು ಸೂಚಿಸಿದ್ದಾರೆ. ಆದ್ದರಿಂದ ಇವತ್ತಿನ ದಿವಸದಲ್ಲಿ ನಾವು ಗ್ರಹರ ಆರಾಧನೆಯನ್ನು ಮಾಡಿಕೊಂಡಿದ್ದೇವೆ. ದೈವಜ್ಞರು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಮುಂದೆ ಹೋಗಬೇಕಾದ್ರೆ ಯಾವುದೇ ರೀತಿಯಾದ ಕ್ಲೇಶ ದೋಷಗಳಿರಬಾರದು. ಅದಕ್ಕೋಸ್ಕರವಾಗಿ ನವಗ್ರಹದ ಹಿಡಿತದಲ್ಲಿ ನಾವೆಲ್ಲ ಇದ್ದೇವೆ. ಆದ್ದರಿಂದ ನಭೋಮಂಡಲದಲ್ಲಿರ್ತಕ್ಕಂತಹ ಆದಿತ್ಯಾದಿ ನವಗ್ರಹದ ಹಿಡಿತದಲ್ಲಿರುವಂತಹ ನಾವು ಅವರನ್ನ ಚಿಂತಿಸಿಕೊಂಡಾಗ ಜ್ಯೋತಿಷ್ಯ ಎಂಬ ಜ್ಯೋತಿಯನ್ನ ಬೆಳಗಿದರೆ ಯಾವ ರೀತಿಯಾಗಿ ಕತ್ತಲೆಯ ಕೋಣೆ ಬೆಳಕಾಗುವುದಕ್ಕೆ ಸಾಧ್ಯವೋ ಸಾಧ್ಯವೋ ಅದೇ ರೀತಿಯಾಗಿ ನಮ್ಮ ಮುಂದಿನ ಭವಿಷ್ಯತ್ತಿನಲ್ಲಿ ಏನಾಗಬೇಕು ಅಲ್ಲಿ ಬೆಳಕನ್ನ ಕಾಣಿಸುವಂಥದ್ದು ಜ್ಯೋತಿಷ್ಯ. ನಮ್ಮ ಕತ್ತಲೆಯೆಲ್ಲ ನಿವಾರಣೆಯಾಗಬೇಕು. ನಮ್ಮ ಜೀವನ ಅಥವಾ ನಮ್ಮ ಈ ಕ್ಷೇತ್ರ ಬೆಳಗಬೇಕಾದರೆ ಅಲ್ಲಿ ಆ ಜ್ಯೋತಿಷ್ಯವನ್ನ ನಾವು ವಿಶೇಷವಾಗಿ ಆರಾಧಿಸಿಕೊಂಡು ಅದರ ಮೂಲಕವಾಗಿ ಚಿಂತಿಸಿಕೊಂಡು ಅಲ್ಲಿರುವಂತಹ ದೋಷಗಳ ಪರಿಮಾರ್ಜನೆಗಾಗಿ ಹೊರಟಿದ್ದೇವೆ. ಹಾಗಿರುವಾಗ ಆ ಜ್ಯೋತಿಷ್ಯ ನಮ್ಮ ಮುಂದಿನ ಭವಿಷ್ಯತ್ತಿಗೆ ಬೇಕಾದ ಜ್ಯೋತಿಯಾಗಬೇಕು. ಎಲ್ಲ ಕತ್ತಲೆಗಳು ಏನಿದೆಯೋ, ಕಷ್ಟಗಳೇನಿದೆಯೋ ಅದೆಲ್ಲವೂ ಪರಿಹಾರವಾಗಿ ಕ್ಲೇಶ ದೋಷಗಳೆಲ್ಲ ಪರಿಮಾರ್ಜನೆಯನ್ನ ಮಾಡುವುದಕ್ಕೆ ಬೇಕಾದ ಯೋಗ ಭಾಗ್ಯ ಇಂದಿನಿಂದ ಆರಂಭಿಸಿಕೊಂಡು ಆಗತಕ್ಕಂತಹ ಎಲ್ಲ ಕಾರ್ಯಗಳು ಮುಂದಕ್ಕೆ ಸುಗಮವಾಗಿ ಆದಿತ್ಯಾದಿ ನವಗ್ರಹರು ಅನುಗ್ರಹವನ್ನ ಮಾಡಿಕೊಡಬೇಕು. ಆ ಉದ್ದೇಶದಲ್ಲಿ ನವಗ್ರಹ ಆರಾಧನೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಪ್ರಧಾನವಾಗಿ ಆದಿತ್ಯನ ಆರಾಧನೆಯನ್ನ ಮಾಡುವುದರ ಮೂಲಕವಾಗಿ ಆರೋಗ್ಯಂ ಭಾಸ್ಕರಾದಿತ್ಯ ಎಂಬುದಾಗಿ ಆರೋಗ್ಯ ಎಂಬಂತಹ ಸಂಪತ್ತನ್ನ ಸೂರ್ಯನಾರಾಯಣನು ಅನುಗ್ರಹವನ್ನ ಮಾಡುತ್ತಾನೆ. ಎಲ್ಲ ಭಕ್ತಾದಿಗಳಿಗೆ ಸುಖವಾದ ಆರೋಗ್ಯವನ್ನ ಆದಿತ್ಯ ಗ್ರಹ ಅನುಗ್ರಹವನ್ನ ಮಾಡಿಕೊಡಬೇಕು. ಅದಕ್ಕಿಂತ ನಂತರದಲ್ಲಿ ಚಂದ್ರನ ಆರಾಧನೆಯನ್ನ ಮಾಡಿಕೊಂಡಿದ್ದೇವೆ. ಸಕಲ ಸಂಪದಾಂ ಶೀತರಶ್ಮಿ, ಬೇಕಾದಷ್ಟು ಸಂಪತ್ತನ್ನ, ಯಾವ ಸಂಪತ್ತು ಅಂತ ಕೇಳಿದ್ರೆ ಖಾಲಿ ದುಡ್ಡು ಮಾತ್ರ ಅಲ್ಲ, ಎಲ್ಲ ರೀತಿಯ ಸೌಭಾಗ್ಯಗಳು ಸಂಪತ್ತನ್ನ ಚಂದ್ರಗ್ರಹ ಅನುಗ್ರಹವನ್ನ ಮಾಡಿಕೊಡಬೇಕು. ಮಂತ್ರದಲ್ಲಿ ಹೇಳಿದ್ದಾರೆ, ಚಂದ್ರಮ ಮನಸೋಜಾತಃ, ಚಂದ್ರನಿಗೆ ಮನಸ್ ಮನಃಕಾರಕ ಎಂಬುದಾಗಿ ಕರೆದಿದ್ದಾರೆ. ಮನಸ್ಸಿಗೂ ಹಾಗೆ ಒಂದು ಸಲ ಇದನ್ನೆಲ್ಲ ಮಾಡುವ ಅಂತ ಹೊರಡುತ್ತೇವೆ, ಪುನಃ ಸ್ವಲ್ಪ ಸಮಯ ಕಳೆಯುವಾಗ ಚಂದ್ರನಿಗಿರುವ ಗುಣಲಕ್ಷಣಗಳು ಬರ್ತದೆ. ಏನು? ಅಮಾವಾಸ್ಯೆ, ಅಮಾವಾಸ್ಯೆಯಿಂದ ಪೌರ್ಣಮಿ, ಪೌರ್ಣಮಿಯಿಂದ ಅಮಾವಾಸ್ಯೆ, ಏಳು ಒಂದು ವೃದ್ಧಿ ಒಂದು ಕ್ಷಯ. ಹಾಗಿರುವಾಗ ನಾವು ಮಾಡುವಂತಹ ಕಾರ್ಯಕ್ಕೆ ಯಾವುದೇ ರೀತಿಯಾದಂತಹ ಕ್ಷಯತ್ವ ಎಂಬಂತಹದ್ದು ಪ್ರಾಪ್ತಿಯಾಗಬಾರದು, ವೃದ್ಧಿಯಾಗಬೇಕು. ಮಾಡುವಂತಹ ಸಕಲ ಸಮೃದ್ಧಿ, ನಾವು ಕೆಲಸಗಳಲ್ಲಿ ಬೇಕಾದ ಸಮೃದ್ಧಿಯನ್ನ, ಸಂಪತ್ತನ್ನ, ಬೇಕಾದಷ್ಟು ಜನಬಲವನ್ನ, ಧನಬಲವನ್ನ ಚಂದ್ರಗ್ರಹ ನಮಗೆಲ್ಲರಿಗೂ ಅನುಗ್ರಹವನ್ನ ಮಾಡಿಕೊಡಬೇಕು. ಅದಕ್ಕಿಂತ ನಂತರದಲ್ಲಿ ಅಂಗಾರಕನ ಆರಾಧನೆಯಿಂದ ಭೂಲಾಭ, ಭೂಮಿ ಪುತ್ರ ಎಂಬುದಾಗಿ ಕರೆದಿದ್ದಾರೆ. ಯಾವುದೇ ಭೂಮಿ ಸಂಬಂಧವಾದ ದೋಷಗಳಿದ್ದರೂ ಅದೆಲ್ಲವನ್ನು ಅಂಗಾರಕ ಗ್ರಹ ಪರಿಹಾರವನ್ನು ಮಾಡುತ್ತಾನೆ. ಇನ್ನು ಸದ್ಬುದ್ಧಿಂಚ ಬುಧ ಬುಧ ಸಕಲ ಗುಣಯುತ ವಾಗ್ವಿಭೂತಿಂಚ ಸೌಮ್ಯ, ಒಳ್ಳೆಯ ಮಾತು. ಹತ್ತು ಜನ ಬಂದಾಗುವಾಗ ಚೆನ್ನಾಗಿ ಮಾತಾಡಿದ್ದೇವೆ ಅಂತ ಆದ್ರೆ ಹತ್ತು ಜನ ಹೋಗಿ ನೂರು ಜನ ಕರ್ಕೊಂಡು ಬರ್ತಾರೆ. ನಾವು ಯಾವಾಗ ಒಳ್ಳೆಯ ಅಂದ್ರೆ ಪ್ರತಿಯೊಂದು ವ್ಯಕ್ತಿಯು ಅದನ್ನೇ ಬಯಸುವಂಥದ್ದು. ನಾವು ಸಂತೋಷದಿಂದ ಮಾತಾಡಿದ್ದೇವೆ ಅಂತಾದ್ರೆ ಎಷ್ಟು ಜನವೂ ನಮ್ಮ ಜೊತೆಗೆ ಬರುವುದಕ್ಕೆ ಸಾಧ್ಯ. ಆದ್ದರಿಂದ ಒಳ್ಳೆಯ ಮಾತು, ಒಳ್ಳೆಯ ಗುಣನಡತೆ ಇದನ್ನೆಲ್ಲ ಪ್ರಚೋದಿಸುವವ ಯಾರು ಅಂತ ಕೇಳಿದರೆ ಬುಧ. ಬುಧನ ಅನುಗ್ರಹ ನಮಗೆಲ್ಲರಿಗೂ ಪ್ರಾಪ್ತಿಯಾಗಬೇಕು. ಎಲ್ಲರ ಒಳಗೂ ಬೇಕಾದಂತಹ ಐಕ್ಯತೆ ಎಂಬಂತಹದ್ದು ಪ್ರಾಪ್ತಿಯಾಗಬೇಕು. ಇನ್ನು ಗುರುವಿನ ಆರಾಧನೆಯನ್ನು ಮಾಡಿದರೆ, ಯಾವುದೇ ಒಂದು ದೈವ ಮುನಿದರೆ, ದೇವರು ಮುನಿದರೆ ಅದನ್ನ ಶಾಂತಿ ಮಾಡುವು. ಗುರುವನ್ನ ಕರೆದು ಬಂದು ಗುರುಗಳ ಮುಖೇನವಾಗಿ ಅದನ್ನ ಮಾಡಿಸಿದಾಗ ಅಲ್ಲಿ ದೈವ ದೇವರ ಶಾಂತಿಯಾಗಬೇಕು. ಗುರುಕೋಪ ಉಂಟಾಯಿತು ಅಂತಾದರೆ ಇದು ಯಾವುದು ಮಾಡಿಯೂ ಪ್ರಯೋಜನ ಇಲ್ಲ. ಹಾಗಿರುವಾಗ ಆಚಾರ್ಯ ಮುಖೇನವಾಗಿಯೇ ಯಾವುದನ್ನೂ ನಾವು ಮಾಡುವಂಥ ಸಂಪ್ರದಾಯದಲ್ಲಿ ಬಂದಂತ. ಹಾಗಿರುವಾಗ ಗುರು ಸೌಭಾಗ್ಯ ದೇವ ಮಂತ್ರಿ, ದೇವರ ಮಂತ್ರಿಯವ ಗುರು. ಅಂತಹ ಗುರು ನಮಗೆ ಬೇಕಾದಂತಹ ಸೌಭಾಗ್ಯವನ್ನು ಕರುಣಿಸಲಿ. ಗುರು ಹಿರಿಯವರ ಅನುಗ್ರಹವಾಗಲಿ ಎಲ್ಲರಿಗೂ. ಆ ಮುಂದಕ್ಕೆ ಶುಕ್ರನ ಆರಾಧನೆಯನ್ನು ಮಾಡಿದರೆ ರಿಪುಭಯ ಶಮನ, ಎಲ್ಲ ರೀತಿಯ ಶತ್ರು ಭಯಗಳು ಒಳಗಿಂದಲೂ ಶತ್ರು ಕಾಮಕ್ರೋಧಾದಿ ಷಡ್ವರ್ಗ, ಕಾಮಕ್ರೋಧಾದಿಗಳು ಇದನ್ನು ನಿಗ್ರಹ ಮಾಡಬೇಕು. ಹೊರಗಿನಿಂದಲೂ ಬರತಕ್ಕಂತಹ ಶತ್ರು ಭಯಗಳೆಲ್ಲ ಶುಕ್ರಗ್ರಹವು ಪರಿಹಾರವನ್ನು ಮಾಡಿ ಮುಂದಕ್ಕೆ ಶಮಯತೆ ಪಾಪಂ, ಶನೀಶ್ವರ ನಮ್ಮೆಲ್ಲ ಪಾಪಗಳನ್ನು ಪರಿಹಾರವನ್ನು ಮಾಡುವುದರ ಜೊತೆಗೆ ರಾಹು ಬಾಹುಬಲ ಬಲಂ ಕರೋತು ವಿಜಯಂ. ರಾಹು ನಮಗೆ ಬೇಕಾದಂತಹ ಬಾಹುಬಲವನ್ನ, ಅದು ಅಲ್ಲದೆ ದೀರ್ಘಾಯು ಸಿಂಹಿಕೇಯ, ಒಳ್ಳೆಯ ಆಯುಷ್ಯವನ್ನ ಎಲ್ಲರ ಪಾಲಿಗೂ ದಯಪಾಲಿಸಬೇಕು ರಾಹುಗ್ರಹ. ಮುಂದಕ್ಕೆ ಕೇತು ಕುಲಸ್ಯೋನ್ನತಿ, ಸಮಾಜದಲ್ಲಿ ಬೇಕಾದ ಸ್ಥಾನ ಮಾನ, ಇಂತಹ ಒಂದು ಕೆಲಸ ಕಾರ್ಯ ಅವರಿರುವಾಗ ಆಯಿತು ನೋಡಿ. ಹೀಗೆ ಆ ಒಂದು ಹತ್ತು ಜನ ಆ ರೀತಿಯಾಗಿ ಅದನ್ನ ಹೇಳಿಕೊಂಡು ಬರಬೇಕು. ಅವರಿರುವಾಗ ಹೀಗಾಯ್ತು ಮಾರ, ತಲೆಗೆ ಕೈ ಇಡಬಾರ್ದಷ್ಟೆ. ಹಾಗಾದ್ರೆ ನಾವು ಮಾಡಿದಂತಹ ಕೆಲಸಕ್ಕೆ ಯಾವುದು ಯಶಸ್ಸಿದೆಯೋ ಆ ಯಶಸ್ಸನ್ನು ಕೊಡುವಂತಹ ಯಾರು ಅಂತ ಕೇಳಿದರೆ ಕೇತು ಗ್ರಹ. ಆ ಎಲ್ಲ ರೀತಿಯ ಸ್ಥಾನಮಾನ ಗೌರವಗಳನ್ನ ಸದಾಕಾಲ ನಮಗೆಲ್ಲರಿಗೂ ಕೇತು ಗ್ರಹವು ಅನುಗ್ರಹವನ್ನ ಮಾಡಿಕೊಡಬೇಕು. ಕ್ಷೇತ್ರ ನಿಯಾಮಕನಾದಂತಹ ಪರಮೇಶ್ವರ ಸಹಸ್ರಲಿಂಗೇಶ್ವರನು ಸಪರಿವಾರ ದೈವದೇವತೆಗಳು ಆ ತಾಯಿಯು ಬೇಕಾದ ಹಾಗೆ ಮುಂದಕ್ಕೆ ಆಗಬೇಕಾದ ಎಲ್ಲ ಕಾರ್ಯಗಳನ್ನು ಚಂದದಲ್ಲಿ ನಿರ್ವಿಘ್ನವಾಗಿ ಎಲ್ಲರೂ ಒಂದು ಸೇರಿಕೊಂಡು ಮಾಡುವಂತಹ ಯೋಗ ಭಾಗ್ಯವನ್ನ ಅನುಗ್ರಹವನ್ನ ಮಾಡಿ ವಿಜಯಪ್ರದವಾಗಿ ನಡೆಸಲಿ. ಬರತಕ್ಕಂತಹ ಕ್ಲೇಶ ದೋಷಗಳನ್ನು ಪರಿಹಾರವನ್ನ ಮಾಡಿ ನಮಗೆ ಬೇಕಾದಂತಹ ಆರೋಗ್ಯವನ್ನು, ಆಯುಷ್ಯವನ್ನು, ಸಕಲವಿಧ ಸಂಪತ್ತನ್ನು, ಜನಬಲವನ್ನು, ಧನಬಲವನ್ನು ಅನುಗ್ರಹವನ್ನ ಮಾಡಿ ವಿಜಯಪ್ರದವಾಗಿ ನಡೆಸಬೇಕು ಎಂಬುದಾಗಿ ಪೂರ್ಣಾಹುತಿಯ ಪ್ರಸನ್ನ ಕಾಲದಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಮಾಡಿಕೊಳ್ಳುವಂತಹ ಪ್ರಾರ್ಥನೆ. ಎಲ್ಲರೂ ಹೇಳಿ ಸ್ವಸ್ತಿ, ಶ್ರದ್ಧಾಂ, ಮೇಧಾ, ಯಶಃ,
ಸ್ವಸ್ತಿ.
ಸಹ
ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪರಮೇಶ್ವರ.
ವಿದ್ಯಾ ಬುದ್ಧಿ ಆಯುಷ್ಯಂ ಆರೋಗ್ಯಂ
ಆದಿತ್ಯಾದಿ ನವಗ್ರಹರ ಬಾಧಾನ ಗೋವಿಂದಾನಿ ಗೋವಿಂದ.
ಗೋವಿಂದ.
ಗೋವಿಂದಾನಿ ಗೋವಿಂದ.
ಗೋವಿಂದ.